ಕೆ ಆರ್ ನಗರ ತಾಲೂಕದ ಒಂದೇ ಕುಟುಂಬದ ನಾಲ್ಕು ಜನ ಆತ್ಮಹತ್ಯೆ ಪ್ರಕರಣವನ್ನು ರಾತ್ರಿ ನಾನು ಟಿ ವಿ ಟಿ ವಿಗಳಲ್ಲಿ ವೀಕ್ಷಣೆ ಮಾಡಿದೆ. ಆ ಸಂದರ್ಭದಲ್ಲಿ ಒಬ್ಬರು ನಿಧನ ಹೊಂದಿ ಮೂರು ಜನರ ಸ್ಥಿತಿ ಚಿಂತಾಜನಕವಾಗಿತ್ತು. ಅವರನ್ನು ಸ್ಥಳೀಯ ಆಸ್ಪತ್ರೆಗಳಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಿ ಚಾಮರಾಜನಗರ ಜಿಲ್ಲೆಯ ಆಸ್ಪತ್ರೆಗೆ ಅವರನ್ನು ತಂದಿದ್ದಾರೆ. ಬೆಳಗ್ಗೆ ನಾನು ಕೂಡ ಅಲ್ಲಿ ಅವರನ್ನು ಭೇಟಿ ಮಾಡಿ ಅವರ ಎಲ್ಲ ವಿವರಗಳನ್ನು ಕೇಳಿದಾಗ ತುಂಬ ನಾಚಿಕೆಯ ಒಂದು ಸಂಗತಿಯನ್ನು ಅವರು ಬೆಳಕಿಗೆ ತಂದರು. ಎರಡು ಮೂರು ದಿನಗಳ ಹಿಂದೆ ಅವರು ತಮ್ಮ ಮಗಳನ್ನು ಚುಡಾಯಿಸ್ತಿದ್ದಂಥ ವ್ಯಕ್ತಿಯ ಮೇಲೆ ಸ್ಥಳೀಯ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ತಮ್ಮ ಮಗಳಿಗೆ ಕಿರುಕುಳ ಕೊಡ್ತಿದ್ದಂಥವ್ರಿಗೆ ದೂರನ್ನು ಕೊಟ್ಟು ನೀಡಲು ಹೋದಾಗ ಅವರು ಸರಿಯಾದ ರೀತಿ ಸ್ಪಂದಿಸದೆ ಆ ಒಂದು ಅವಮಾನದಿಂದ ಅವರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ತಾಳ್ಬೆಟ್ಟದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡು ಪ್ರಯತ್ನ ಪಟ್ಟಿದ್ದಾರೆ. ಅಲ್ಲಿ ಅವರ ತಂದೆ ನಿಧನ ಆಗಿದ್ದಾರೆ. ಮಗಳು ದಾರಿಯಲ್ಲಿ ಹೋದಂಥ ಜನರನ್ನ ಕೂಗಿ ಕರೆದಾಗ ಅವರು ಬಂದು ಸ್ಪಂದಿಸಿ ಆಂಬುಲೆನ್ಸನ್ನು ತರಿಸಿ ಅವರಿಗೆ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇಂಥ ಹೇಯ ಕೃತ್ಯವನ್ನು ನಾವು ಬಹಳ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಮಾನವೀಯತೆಯ ದೃಷ್ಟಿಯಲ್ಲಿ ಮೊದಲು ಠಾಣೆಗೆ ಬಂದವರನ್ನ ವಿಚಾರಣೆ ಮಾಡಿ ಯಾರೇ ತಪ್ಪಿತಸ್ಥರಾಗಿದ್ರು ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನ ಮೊದಲು ಮಾಡಬೇಕಾಗಿತ್ತು. ಆದರೆ ಇವತ್ತು ಒಬ್ಬ ಪರಿಶಿಷ್ಟ ವರ್ಗದ ಜನರಿಗೆ ಈ ರೀತಿಯ ಸಮಸ್ಯೆ ಆದಾಗ ಅವರು ಬೇರೆಯವರು ಯಾವ ರೀತಿ ಎಸ್ ಸಿ ಎಸ್ ಟಿಗೆ ಇವರು ಸಹಕಾರವನ್ನು ನೀಡ್ತಾರೆ ಅಂತ ನಾವು ಸರ್ಕಾರವನ್ನು ಕೇಳಬೇಕಾಗಿದೆ. ಇವತ್ತು ಇವತ್ತು ಸರ್ಕಾರದಲ್ಲಿ ಪರಿಶಿಷ್ಟ ವರ್ಗದ ಜನರಿಗೆ ಯಾವ ರೀತಿ ನ್ಯಾಯ ಸಿಗ್ತದೆ ಅನ್ನೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಯಾರೇ ಆಗಲಿ ಅಂತ ತಪ್ಪಿತಸ್ಥರ ಸೂಕ್ತವಾದಂಥ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಉಗ್ರವಾದಂಥ ಶಿಕ್ಷೆಯನ್ನು ಕೊಡಬೇಕು. ನೊಂದಂಥವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕೊಟ್ಟು ಆ ಕುಟುಂಬಕ್ಕೆ ಹೆಚ್ಚಿನ ರೀತಿಯಲ್ಲಿ ರಕ್ಷಣೆಯನ್ನು ಕೊಟ್ಟು ಅವರಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸವನ್ನ ಸರ್ಕಾರ ಈ ಕೂಡಲೇ ಮಾಡಬೇಕು. ಇದು ಈ ರೀತಿ ಅವರು ಮಾಡದೇ ಆದರೆ ನಾವು ನಮ್ಮ ಎರಡು ಜಿಲ್ಲೆಗಳಿಂದ ನಾಯಕ ಸಮಾಜ ಉಗ್ರವಾಗಿ ಹೋರಾಟವನ್ನು ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಯಾರೇ ತಪ್ಪಿಸ್ತಾದ್ರೂ ಕೂಡ ನಾವು ಅವ್ರಿಗೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ. ಇನ್ನೂ ಕೂಡ ನಾವೆಲ್ಲ ಸಂಘದ ಎಲ್ಲ ಸಮಾಜದ ಬಂಧುಗಳು ಅನೇಕ ರೀತಿಯಲ್ಲಿ ಬೆಳಗ್ಗೆಯಿಂದಲೂ ಕೂಡ ಫೋನನ್ನು ಮಾಡಿ ವಿಚಾರವನ್ನು ತಿಳಿಸಿದಾಗ ಬಹಳ ತುಂಬ ದುಃಖವಾದಂಥ ನೋವಿನ ನೋವು ತುಂಬ ನೋವುಂಟಾಯಿತು. ಯಾಕಂದರೆ ಅಲ್ಲಿ ಮಹಾದೇವ ನಾಯಕರ ಶವವನ್ನು ನೋಡಿದಾಗ ಅನಾಥವಾಗಿ ಅವರು ಬಿದ್ದಿದ್ದನ್ನು, ಅವ್ರ ಕುಟುಂಬದ ಮೂರು ಜನರ ಚಿಂತಾಜನಕ ಸ್ಥಿತಿಯನ್ನು ನೋಡಿದಾಗ ನಮಗೆ ಬಹಳ ದುಃಖ ಆಗ್ತದೆ. ಒಬ್ಬ ಪರಿಶಿಷ್ಟ ವರ್ಗದ ಸಮಾಜದ ವ್ಯಕ್ತಿಗೆ ಈ ರೀತಿ ಆದರೆ ಸಾಮಾನ್ಯರ ಜ ಜನರ ಗತಿಯೇನು? ಸರ್ಕಾರ ಈ ಕೂಡಲೇ ತಪ್ಪಿತಸ್ಥರ ಬಗ್ಗೆ ಉಗ್ರವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಟ್ಟು ಅವರಿಗೆ ಸರಿಯಾದ ರೀತಿಯ ಉತ್ತಮವಾದಂಥ ಶಿಕ್ಷೆಯನ್ನು ನೀಡಬೇಕು. ಇಲ್ಲದೇ ನಮ್ಮ ಸಂಘ ಇನ್ನೂ ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೀವಿ. ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸ್ಥಳೀಯ ಅಧಿಕಾರಿಗಳು ಇದರ ಬಗ್ಗೆ.